ನಮಸ್ಕಾರ, ಕಿಟ್ಟಿಸ್ ಮೈಕ್ರೋ ಸೊಲ್ಯೂಷನ್ಸ್ ಸಾಫ್ಟ್ವೇರ್ನ ನಿಯಮಗಳನ್ನ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಸಾಫ್ಟ್ವೇರ್ ಖರೀದಿ ಮಾಡ್ತಿದ್ದೀರಾ? ಈ ನಿಯಮಗಳು ಬರೀ ರೂಲ್ಸ್ ಅಲ್ಲ, ನಮ್ಮ ಪಾರ್ಟ್ನರ್ಶಿಪ್ನ ಅಡಿಪಾಯ. ನೋಡಿ, ಇಲ್ಲಿ ಮುಖ್ಯ ಉದ್ದೇಶ ಅಂದ್ರೆ ಪಾರದರ್ಶಕತೆ ಮತ್ತು ನಂಬಿಕೆ. ಎಲ್ರಿಗೂ ತಮ್ಮ ಜವಾಬ್ದಾರಿಗಳು ಮೊದಲೇ ಗೊತ್ತಿರಬೇಕು. ಮೊದಲಿಗೆ ಎರಡು ತರಹದ ಸಾಫ್ಟ್ವೇರ್ ಇದೆ, ಆಫ್ಲೈನ್ ಮತ್ತು ಆನ್ಲೈನ್. ಎರಡಕ್ಕೂ ಸಪೋರ್ಟ್ ನಿಯಮಗಳು ಬೇರೆ ಬೇರೆ. ಆಫ್ಲೈನ್ ಸಾಫ್ಟ್ವೇರ್ ಅಂದ್ರೆ ಸಪೋರ್ಟ್ ಕೇವಲ ಸಾಫ್ಟ್ವೇರ್ಗೆ ಮಾತ್ರ. ಆನ್ಲೈನ್ಗೆ ಮೊದಲ ವರ್ಷ ಹೋಸ್ಟಿಂಗ್, ಡಿಎನ್ಎಸ್ ಕೂಡ ಸಿಗುತ್ತೆ. ಹಾಗಾದ್ರೆ ಈ ವಾರ್ಷಿಕ ನಿರ್ವಹಣಾ ಒಪ್ಪಂದ ಅಂದ್ರೆ A M C ಅಂದ್ರೆ ಏನು? ಮೊದಲು ಆಫ್ಲೈನ್ ಸಾಫ್ಟ್ವೇರ್ ಬಗ್ಗೆ ನೋಡೋಣ. ಎಎಂಸಿಯಲ್ಲಿ ನಿಮಗೆ ರಿಮೋಟ್ ಟೆಕ್ ಸಪೋರ್ಟ್, ಬಗ್ ಫಿಕ್ಸ್ಗಳು ಮತ್ತೆ ಸಣ್ಣ ಪುಟ್ಟ ರಿಪೋರ್ಟ್ ಬದಲಾವಣೆಗಳು ಸಿಗುತ್ತೆ. ಒಂದು ಮುಖ್ಯವಾದ ವಿಷಯ, ಮೊದಲ ವರ್ಷದ A M C ನೀವು ಸಾಫ್ಟ್ವೇರ್ ತಗೊಂಡಾಗ ಉಚಿತವಾಗಿ ಸೇರಿರುತ್ತೆ. ಆನ್ಲೈನ್ ಸಾಫ್ಟ್ವೇರ್ಗೆ ಬಂದ್ರೆ ಬಗ್ಸ್ ಫಿಕ್ಸ್ ಮತ್ತು ಟೆಕ್ ಸಪೋರ್ಟ್ ಜೊತೆಗೆ ಮೊದಲ ವರ್ಷ ಕ್ಲೌಡ್ ಹೋಸ್ಟಿಂಗ್ ಕೂಡ ಇರುತ್ತೆ. ಸರಿ, ಹಾಗಾದ್ರೆ ಎಎಂಸಿಯಲ್ಲಿ ಏನು ಬರೋದಿಲ್ಲ, ಇದನ್ನು ತಿಳ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಗಮನಿಸಿ, ಎಎಂಸಿಯಲ್ಲಿ ಹಾರ್ಡ್ವೇರ್ ಸಪೋರ್ಟ್, ಅಕೌಂಟಿಂಗ್ ಸಲಹೆ ಅಥವಾ ನಿರ್ಲಕ್ಷ್ಯದಿಂದಾದ ಸಮಸ್ಯೆಗಳು ಕವರ್ ಆಗಲ್ಲ. ದೊಡ್ಡ ಬದಲಾವಣೆಗಳು ಅಥವಾ ಹೊಸ ಫೀಚರ್ಗಳು ಬೇಕಂದ್ರೆ ಅದಕ್ಕೆ ಪ್ರತ್ಯೇಕವಾಗಿ ಪಾವತಿಸಬೇಕು. ಅದು ಎಎಂಸಿಯಲ್ಲಿ ಬರೋದಿಲ್ಲ. ಈಗ ಗ್ರಾಹಕರ ಜವಾಬ್ದಾರಿಗಳೇನು ಅಂತ ನೋಡೋಣ. ಇದು ತುಂಬಾ ಮುಖ್ಯವಾದ ಭಾಗ. ಎಲ್ಲಕ್ಕಿಂತ ಮುಖ್ಯವಾದ ಜವಾಬ್ದಾರಿ ಅಂದ್ರೆ ಡೇಟಾ ಬ್ಯಾಕಪ್. ಇದು ಸಂಪೂರ್ಣವಾಗಿ ಗ್ರಾಹಕರದ್ದೇ ಜವಾಬ್ದಾರಿ. ಗ್ರಾಹಕರು ಸಮಯಕ್ಕೆ ಸರಿಯಾಗಿ ಬ್ಯಾಕಪ್ ತೆಗೆದುಕೊಳ್ಳಲೇಬೇಕು. ಡೇಟಾ ನಷ್ಟಕ್ಕೆ ಕಂಪನಿ ಜವಾಬ್ದಾರಿ ಆಗೋದಿಲ್ಲ, ನೆನಪಿರ್ಲಿ. ಹಾಗೆಯೇ ಸಾಫ್ಟ್ವೇರ್ ಲೈಸೆನ್ಸ್ ಒಂದೇ ಕಂಪ್ಯೂಟರ್ಗೆ ಮಾತ್ರ. ಇದನ್ನು ಬೇರೆಯವರಿಗೆ ವರ್ಗಾಯಿಸಲು ಸಾಧ್ಯವಿಲ್ಲ. ಕೊನೆಯದಾಗಿ ಹೇಳಬೇಕೆಂದರೆ, ಇದೆಲ್ಲವೂ ಒಂದು ಉತ್ತಮ ನಂಬಿಕೆಯ ಪಾಲುದಾರಿಕೆಯ ಭಾಗ. ಸ್ಪಷ್ಟತೆಯೇ ಇದರ ಅಡಿಪಾಯ. ಹಾಗಾದ್ರೆ ನಮ್ಮ ಪಾಲುದಾರಿಕೆ ಸ್ಪಷ್ಟತೆ ಮೇಲೆ ನಿಂತಿದೆಯಾ? ಈ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳುವುದೇ ಅದಕ್ಕೆ ಮೊದಲ ಹೆಜ್ಜೆ.
Don't stop here. Watch the complete video on our Kittys Micro Solutions YouTube channel. Link in description.
Thank you for watching this video. Please like, share, follow, and subscribe.